CINE KANNADA YouTube ಚಾನಲ್ಗೆ ಸುಸ್ವಾಗತ. ಬಂಗಾರದ ಮನುಷ್ಯ ಅಣ್ಣವರು ರಾಜೀವ ಪಾತ್ರದಲ್ಲಿ ಎಷ್ಟೋ ಯುವಕರನ್ನು ರೈತರಾಗಲು ಪ್ರೇರೇಪಿಸಿದ ಚಿತ್ರ. ಈ ಚಿತ್ರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ಚಿತ್ರದ ಕತೆ ಟಿ.ಕೆ. ರಾಮರಾವ್ ಬರೆದ ಬಂಗಾರದ ಮನುಷ್ಯ ಕೃತಿಯ ಆಧಾರಿತವಾಗಿದೆ. ಈ ಚಿತ್ರವನ್ನು ಎಸ್. ಸಿದ್ದಲಿಂಗಯ್ಯ ನಿರ್ದೇಶನ ಮಾಡಿದ್ದಾರೆ. ಗೋಪಾಲ್ ಲಕ್ಷ್ಮಣ್ ನಿರ್ಮಾಣ ಮಾಡಿದ್ದಾರೆ. ಜಿ.ಕೆ. ವೆಂಕಟೇಶ್ ಸಂಗೀತ ನೀಡಿದ್ದಾರೆ. ಈ ಚಿತ್ರದಲ್ಲಿ ಡಾ. ರಾಜ್ಕುಮಾರ್ ಅವರಿಗೆ ಭಾರತಿ ವಿಷ್ಣುವರ್ಧನ್ ನಾಯಕಿಯಾಗಿ ನಟಿಸಿದ್ದಾರೆ. ಶ್ರೀನಾಥ್, ಆರತಿ, ಎಂ.ಪಿ. ಶಂಕರ್, ವಜ್ರಮುನಿ, ಬಾಲಕೃಷ್ಣರಂತಹ ಮಹಾನಟ ಬಹುತಾರಾಗಣವೇ ಇದೆ. ಈ ಚಿತ್ರ 1972ರ ಮಾರ್ಚ್ 31ರಂದು ಬಿಡುಗಡೆಯಾಗಿತ್ತು. ಸ್ಟೇಟ್ ಚಿತ್ರಮಂದಿರ ಅಂದರೆ ಈಗಿನ ಭೂಮಿಕಾ ಚಿತ್ರಮಂದಿರದಲ್ಲಿ 104 ವಾರ ಪ್ರದರ್ಶನ ಕಂಡಿತು. ಮೈಸೂರಿನ ಚಾಮುಂಡೇಶ್ವರಿ ಚಿತ್ರದಲ್ಲಿ 60 ವಾರ ಪ್ರದರ್ಶನ ಕಂಡಿತ್ತು. ಬಿಡುಗಡೆಯಾದ ಬಹುತೇಕ ಚಿತ್ರಮಂದಿರಗಳಲ್ಲಿ ಒಂದು ವರ್ಷ ಮತ್ತು 25 ವಾರ ಪ್ರದರ್ಶನ ಕಂಡಿತು. ಈ ಚಿತ್ರ ತನ್ನ ಮೊದಲ ಬಿಡುಗಡೆಯಲ್ಲೇ 3 ಕೋಟಿಗೂ ಹೆಚ್ಚು ಕಲೆಕ್ಷನ್ ಮಾಡಿತ್ತು. 4.5 ಕೋಟಿಗೂ ಹೆಚ್ಚು ಟಿಕೆಟ್ ಮಾರಾಟ ಮಾಡಿತ್ತು. 1988ರಲ್ಲಿ ಮರು ಬಿಡುಗಡೆಯಾಗಿ 25 ವಾರ ಪ್ರದರ್ಶನ ಕಂಡಿತು. 5 ರಾಜ್ಯ ಪ್ರಶಸ್ತಿಗಳನ್ನು ಗೆದ್ದಿತ್ತು. ಈ ಚಿತ್ರ 1975ರಲ್ಲಿ ದೇವುಡು ಲಾಂಟಿ ಮನಿಷಿ ಶೀರ್ಷಿಕೆಯಲ್ಲಿ ತೆಲುಗಿಗೆ ರೀಮೇಕ್ ಆಗಿದೆ. 2017ರಲ್ಲಿ ಶಿವಣ್ಣ ನಟನೆಯಲ್ಲಿ ಈ ಚಿತ್ರದ ಸೀಕ್ವೆಲ್ ಆಗಿ ಬಂಗಾರ ಸನ್ ಆಫ್ ಬಂಗಾರದ ಮನುಷ್ಯ ಚಿತ್ರ ಬಿಡುಗಡೆಯಾಯಿತು. ಇದು ಕನ್ನಡ ಚಿತ್ರರಂಗದ All Time No.1 ಚಿತ್ರದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.